ಬರ್ರಿ ಗುಡಿಗೆ ಹೋಗಿ ಏನು ಮಾಡಿದ್ವಿ ಏನೇನಿಲ್ಲ ಇವತ್ತು. Birthday to you.
Basic ಐತೆ ನೋಡ್ರಿ ಇಲ್ಲಿ. ಬೇಸಿಕ್ ಒಳಗೆ ಈ ಥರ ಕಲಿಸ್ಕೊಡತ್ತಾರ.
ಹೆಂಡತಿ ಬಾಯ್ಲ್, very happy birthday.
Thank you. ನಮ್ಮ ತಮ್ಮ ಲೇಟಾಗಿ ಬಂದ, ಕೇಕ್ ತೊಗೊಂಬಂದಾನ. ಲೇಟಾಗಿ ಬಂದ ನೋಡ್ರಿ. ನಾನು ಹಾಕಿರೋ ಡಿಸೈನ್ಸ್ ನೋಡ್ರಿ ಇದು.
ಹಾಯ್, ಹಲೋ, ನಮಸ್ತೆ, welcome back to ನನ್ನ ಹೆಂಡತಿ ಚಾನಲ್. ಯಾಕಪ್ಪ ಇವತ್ತು ನಾ ಬಂದೀನಿ ಅಂತಂದ್ರೆ, ಇವತ್ತು ಸರ್ಪ್ರೈಸ್ ಐತಿ. ಇವತ್ತು ನನ್ನ ಹೆಂಡತಿ ಬರ್ತಡೇ. ಸೊ ಇವತ್ತು ಬರೀ ಗುಡಿಗೆ ಹೋಗಿ ಏನು ಮಾಡಿದ್ವಿ ಏನೇನಿಲ್ಲ, ಇವತ್ತಿನ ಫುಲ್ ಎಲ್ಲ ಅಪ್ಡೇಟ್ ಮಾಡ್ತೀವಿ ನೋಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎಲ್ಲರೂ ಆಶೀರ್ವಾದ ಮಾಡಿರಿ ನನ್ನ ಹೆಂಡತಿಗೆ. ಹೆಂಡತಿ ಬಾಯ್ಲ್, very happy birthday.
Thank you, thank you so much ರೀ.
Thank you. ಯಾವ ಆಯ್ತು, ಯಾವ ಆಯ್ತು.
Thank you so much.
ಬರ್ರಿ, ಇವತ್ತು ಏನೇನು ಮಾಡ್ತೀವಿ ಅನ್ನೋದೆಲ್ಲ ನಿಮ್ಗೆ ಹೇಳ್ಕೊಡ್ತೀವಿ.
ರೀ ನಾಷ್ಟಕ್ಕೆ ಪುರಿ, ಇಡ್ಲಿ, ಚಟ್ನಿ, ಇಲ್ಲಿ ನೋಡ್ರಿ, ಆಲೂಗಡ್ಡೆ ಪಲ್ಯ, ಸಾಂಬಾರು, ವಡ. ಅಂದರೆ ಇಡ್ಲಿ, ವಡ ಮತ್ತು ಪುರಿನೂ ತರಿಸಿದ್ವಿ. ನಾಷ್ಟ ಮಾಡೋಣ ಅಂತ ಬರ್ರಿ. ಹಾಯ್, ನಮಸ್ತೆ ಎಲ್ರಿಗೂ. ಆಲ್ರೆಡಿ ನಮ್ಮ ಮನೆಯವರು ಸ್ಟಾರ್ಟ್ ಮಾಡ್ಯಾರ ನನ್ನ ವ್ಲಾಗ್ನ. ಸೊ ನನ್ನ ಔಟ್ಫಿಟ್ ತೋರ್ಸಕ್ಕಂತ ನಾನು ತೋರ್ಸಕತ್ತೇನೆ, ನಿಮ್ಮ ಹತ್ರ ಶೇರ್ ಮಾಡ್ಬೇಕು ಅಂದ್ಕೊಂಡೇನಿ. ಸೊ ನೋಡಿರಿ, ಒಂದು ಔಟ್ಫಿಟ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಹೆಂಗೆ ಕಾಣತ್ತೀನಿ ಅನ್ನೋದನ್ನ ಕಮೆಂಟ್ ಮಾಡಿರಿ. ಫುಲ್ ರೆಡಿ ಆಗಿಲ್ಲ, ಹಂಗೆ ಸಿಂಪಲಾಗಿ ರೆಡಿ ಆಗಿವಿ. ದೇವಸ್ಥಾನಕ್ಕೆ ಹೋಗಿ ಬಂದಲ್ಲ ನೋಡ್ರಿ, ಅಭಿಷೇಕ ಮಾಡಿಸಿದ್ವಿ.
ಇದು ದೇವಸ್ಥಾನ ವರಮಹಾಲಕ್ಷ್ಮಿ ಗುಡಿ.
ವರಮಹಾಲಕ್ಷ್ಮಿ ಗುಡಿ. ಸೊ ಹೂವು ಎಷ್ಟು ಚಂದ ಕಾಣತ್ತೆ.
ಹಾಂ.
ಸೊ ಬರ್ರಿ, ಇವತ್ತಿನ ದಿನ ಹೆಂಗೆಲ್ಲ ಆಗುತ್ತೆ ಅನ್ನೋದು ನಿಮಗೆ ತೋರಿಸ್ಕೊತ ಹೋಗ್ತೀನಿ, ಬರ್ರಿ. ಇಲ್ಲಿ ನೋಡ್ರಿ, ನಾನು ಆರಿ ವರ್ಕ್ ಕ್ಲಾಸ್ ಹಚ್ಚೀನಿ. ನಮ್ಮದು ಕ್ಲಾಸ್ ಇಲ್ಲಿ ತಾಜ್ನಗರ್ ಹತ್ರನ ಐತಿ. ನೀವು ಇಂಟ್ರೆಸ್ಟೆಡ್ ಇದ್ದರೆ ಬಂದು ಜಾಯ್ನ್ ಆಗ್ಬೋದು. ಸೊ ಇವರು ಮೇಡಮ್ ಕಲಿಸ್ಕೊಡತ್ತಾರ ನೋಡ್ರಿ ಇಲ್ಲಿ. Hi madam. ಇವ್ರ ಪದ್ಮ ಮೇಡಮ್ ಅಂತೇಳಿ, ಇವರು ಕಲಿಸ್ಕೊಡತ್ತಾರ. ಇವ್ರು ಫಸ್ಟ್ ನಂಬರ್ ಸ್ಟೂಡೆಂಟ್ ಇವ್ರು, ಯಾಕಂದ್ರೆ ಎಲ್ಲ ಫಾಸ್ಟ್ ಇವ್ರದ್ದು ಐತಿ. ಸೊ ಇದು ಬೇಸಿಕ್ ಐತಿ ನೋಡ್ರಿ ಇಲ್ಲಿ. ಬೇಸಿಕ್ ಒಳಗೆ ಈ ಥರ ಕಲಿಸ್ಕೊಡತ್ತಾರ, ಕಲಿಯಾಕತ್ತೀವಿ. ಇವ್ರು ಸೆಕೆಂಡ್, ಅವ್ರದಕ್ಕಿನ್ನ ಒಂದು ಸ್ವಲ್ಪ ಹಿಂದದ ಅಷ್ಟೆ. ಇವ್ರು ಅಡ್ವಾನ್ಸ್ ಇದ್ರೊಳಗೆ ಕ್ಲಾಸ್ನಾಗನ ಮತ್ತು ಅಡ್ವಾನ್ಸ್ ಕ್ಲಾಸ್ ಬೇರೆ ಐತ್ರಿ. ಇದು ಬೇಸಿಕ್ ಕ್ಲಾಸ್ ಐತಿ, ಇದು ಅಡ್ವಾನ್ಸ್ ಕ್ಲಾಸ್ ಐತಿ. ಇವ್ರು ಅಡ್ವಾನ್ಸ್ ಕಲ್ಯಾಕಂತ ಬಂದಾರ. ಹಾಯ್ ರೀ. ನೀವು ಬೇಸಿಕ್ ಕಲ್ತೀರಿ ಆಲ್ರೆಡಿ? ಬೇರೆ ಕಡೆ ಕಲ್ತೀರೇನು ರೀ, ಇವ್ರ ಕಡೆ ಕಲ್ತೀರಿ? ಬೇರೆ ಕಡೆ. ಅದೇ ಎಕ್ಸ್ಪೀರಿಯನ್ಸ್ ಹೆಂಗೈತ್ರಿ? ಚಲೋ ಐತ್ರಿ. ಈಗ ಅಂದ್ರೆ ಟಚ್ ಬಿಟ್ಟಿದ್ರು ಅಥವಾ ಹಂಗೆ ಕಂಟಿನ್ಯೂ ಐತಿ, ಹಾಗಾಗಿ ನಿಮ್ಗೆ ಅದು ಇದು ಅನ್ಸಾತಿಲ್ಲ. ಸೊ ನೋಡ್ರಿ, ಇಲ್ಲಿ ಡಿಸೈನ್ ನೋಡ್ರಿ, ಮಸ್ತ್ ಮಸ್ತ್ ಅದಾವು ಇವ್ರು ಹಾಕಿರೋ ಡಿಸೈನ್ಸ್. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಬ್ಲೌಸರ ಹಾಕ್ರಿ, ಇಲ್ಲ ಕ್ಲಾಸಿಗಾರ ಬರ್ರಿ. ಸೊ ಇವರು ಅಡ್ವಾನ್ಸ್ ಕ್ಲಾಸ್ ಒಳಗಿದಾರೆ ರೀ. ಜರಿ ವರ್ಕ್ ಹಾಕತ್ತಾರ ನೋಡ್ರಿ.
ಮೇಡಮ್, ನಿಮ್ಮ ಬ್ಲೌಸ್ ತೋರಿಸ್ರಿ ನೀವು ಹಾಕತ್ತಿದ್ದು. ನಮ್ಮ ಮೇಡಮ್ 6 ವರ್ಷದ ಎಕ್ಸ್ಪೀರಿಯನ್ಸ್ ಏನು ರೀ ಮ್ಯಾಮ್? 5 ವರ್ಷ ಎಕ್ಸ್ಪೀರಿಯನ್ಸ್ ಆಗೈತಿ. ಸೊ ಅವ್ರು ಬ್ಲೌಸು ಹಾಕ್ತಾರೆ ನೋಡ್ರಿ ಇಲ್ಲಿ. ಸ್ಟಿಚ್ಚು ಮಾಡ್ತೀರಲ್ರಿ ಮ್ಯಾಮ್?
ಹಾಂ ರೀ.
ಸ್ಟಿಚ್ ಮಾಡ್ತಾರೆ. ಸೊ ಇದು ಒಂದು ಡಿಸೈನ್ ತೊಗೊಂಬಂದಾರ ಇವತ್ತು. ಸೊ ಈ ಥರ ಡಿಸೈನ್ ಐತೆ ನೋಡ್ರಿ. ವಾವ್ ಅನ್ಬೇಕು, ಹಂಗೈತಿ. ಇವರು ಫಸ್ಟ್ ಸ್ಟೂಡೆಂಟ್. ಇಲ್ಲದ ನೋಡ್ರಿ, ವಟ ವಟ ಅನ್ನೋ ಸ್ಟೂಡೆಂಟ್. ಈಕಿ ನಮ್ಮ ಕ್ಲಾಸ್ ಒಳಗೆ ವಟ ವಟ ಅನ್ನೋ ಅಂತ ಹುಡುಗಿ ನೋಡ್ರಿ ಈಕಿ, ಮನೀಷಾ. ಈಕಿನೂ ಇಷ್ಟು ಚಂದ ಹಾಕ್ಯಾಳ ನೋಡ್ರಿಲ್ಲ. ತಂದು ಇಷ್ಟು ಚಂದ ಹಾಕಿರ್ತಾಳ, ಬರೀ ನಂದು ಬ್ಯಾಕ್ ಡಿಸೈನ್ ನೋಡ್ತಾಳ್ರಿ. ಅಂದ್ರೆ ನಂದು ಇದು, ನಂದು ನಾನು ಹಾಕಿರೋ ಡಿಸೈನ್ಸ್ ನೋಡ್ರಿ. ಇದು ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಥರ ಹಾಕಿನಿ. ಇದನ್ನ ಬರೀ ತಿರ್ಗಿಸಿ ತಿರ್ಗಿಸಿ ನೋಡ್ತಾಳ ನೋಡ್ರಿ ಈಕಿ. ಇವರು ನಮ್ಮ ನೇಬರ್, ನಿಮ್ಗೆ ಗೊತ್ತೈತಿ ಆಲ್ಮೋಸ್ಟ್ ಅಲ್ಲ. ಇವ್ರ ಮಕ್ಕಳ ಜೊತೆ ನಾನು ವಿಡಿಯೋ ಮಾಡೇ ಮಾಡೇನಿ. ಸೊ ಇವರು ನನ್ನ ಜೊತೆ ಕ್ಲಾಸಿಗೆ ಬರತ್ತಾರ. ನಾನು ಇವರು ಸೇರಿ ಬರತ್ತೇವಿ. ಇವರು ಒಂದು ಸ್ವಲ್ಪ ಹಾಕ್ಯಾರ ನೋಡ್ರಿ ಇಲ್ಲಿ. ಹಾಂ? ಅವ್ರು ಮಾತಾಡೋದಿಲ್ಲ ಅವರು. ಹಾಂ, ಈಗ ಮಾತಾಡಿ ನಿಂತ ಹೇಳಿ.
ಏನು ಹೇಳೋದು? ಕೆಲಸ ಮಾಡೋದು.
ಹ್ಞೂ. ಮನೀಷಾ, ಹೇಳಮ್ಮ, ವರ್ಕ್ ಹೆಂಗೆ ನಡ್ದೈತಿ?
ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೇಡಮ್ ನಮ್ಗೆ ಬೈತಾರೆ.
ಬೈತಾರ?
ಎಸ್.
ಹೆಂಗೆ ಬೈತಾರ?
ವರ್ಕ್ ಮಾಡ್ರಿ, ಏನ್ ಮಾತಾಡ್ತೀರಿ
ಅಂತ ಮೇಡಮ್ ಬೈತೀರಂತ ನೀವೇನ ಆಕಿಗೆ ವರ್ಕ್ ಮಾಡಲಿಲ್ಲ ಅಂದ್ರೆ?
ನಾಳೆ ಒಂದು ಕೋಲ್ ತೊಗೊಂಬರ್ತೀನಿ ಅಂತ.
ಫೋನ್ನಾಗ ಅಷ್ಟೊತ್ತು ಮಾತಾಡಿದ್ರು ಏನಂದಿಲ್ಲ ಮೇಡಮ್.
ಫ್ಯಾಮಿಲಿ ಮ್ಯಾಟರ್ ಅಲ್ಲ ಅದು.
ಇದನ್ನೆಲ್ಲ ಹಾಕ್ತೀನಿ ನಾನು.
This is not fair.
ಅಲ್ಲ, ನೀನಂದಿ ಫ್ಯಾಮಿಲಿ ಮ್ಯಾಟರ್, ಅದಕ್ಕೆ ಸುಮ್ಮನೆ ಫಸ್ಟ್.
ಗೊತ್ತಿಲ್ಲ ಅಲ್ಲ? ನೀ ಬಂದ್ ಹೇಳಿ.
ಈಗ ಮಾಡ್ತಾರ ನೋಡ ನನಗ ಅವ್ರು ಸಪೋರ್ಟ್ ಮಾತಾಡಿ, ನಂಗೆ ಯಾರು ಸಪೋರ್ಟ್ ಇಲ್ಲ. ಶ್ಯೆ. ನಂದೊಂದ್ ಬಾಳ ಬದಕ್ಬಾರ್ದ ನಂದೊಂದ್ ಬಾಳ ಥೂ.
ಈ ಥರ ನೋಡ್ರಿ, ಬರೀ ಫನ್ನಿ ಫನ್ನಿ ಮಾಡ್ಕೋತ ನಿಂತ್ಬಿಡ್ತಾಳೆ ನಮ್ಮ ಕ್ಲಾಸ್ ಒಳಗೆ. ಕ್ಲಾಸ್ 2 ತಾಸು ಹೆಂಗೆ ಹೋಗ್ತತೆ ಅನ್ನೋ ಗೊತ್ತಾಗೋದಿಲ್ಲ ನಮಗೆ.
Bye guys.
Bye bye.
Bye.
Bye ರೀ ಮೇಡಮ್. ನೋಡ್ರಿ, ಆರಿ ವರ್ಕ್ ಕ್ಲಾಸ್ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಅದು ಮಾಡಿ ಮಮ್ಮಿ ಮನೆಗೆ ಬಂದೇವಿ. ಮಮ್ಮಿ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕುಂತು ಅದು ಇದು ಗೊತ್ತಾಯ್ತಲ್ಲ, ತವ್ರ ಮನೆಗೆ ಬಂದ್ರೆ ಮಾತುಕತೆ ಅಂತೇಳಿ ಅದು ಇದು ಮಾತಾಡಿದ್ವಿ. ನಮ್ಮ ಮನೆಯವರು ಹೊರಗೆ ಹೋಗಿದ್ರು ಕಾಲೇಜ್ ಅಂತೇಳಿ, ಈಗ ಜಸ್ಟ್ ಬಂದ್ರು. ಸೊ ಈಗ ಬರ್ಡೇ ಸೆಲೆಬ್ರೇಟ್ ಮಾಡತ್ತಾರ. ನನ್ನ ಬರ್ಡೇ ಐತಲ್ರಿ, ಅದಕ್ಕೆ.
Happy birthday.
Thank you ಮಗನೇ. ನಂದು ಬರ್ಡೇ ಐತಲ್ಲ, ಸೊ ಬರ್ಡೇ ಸೆಲೆಬ್ರೇಷನ್ ಮಾಡೋನು, ರೆಡಿ ಆಗ್ರಿ ಅಂದರು. ಹಾಗಾಗಿ ನಾನು ರೆಡಿ ಆದೆ ನೋಡ್ರಿ. ಸೊ ಮಮ್ಮಿ ಮನೆಯೊಳಗೆ ಬರ್ಡೇ ಸೆಲೆಬ್ರೇಷನ್ ಹೆಂಗೆ ಮಾಡ್ತೀವಿ ಬರ್ರಿ ನೋಡೋಣ ಅಂತ. ನೋಡ್ರಿ.
ಪೈಲ್ವಾನ್ ಅದಾನ ಸಡ್ಡ ಅಂತ ಬರ್ತಾನ.
ಏ, ಬರ್ಡೇ ನಂದೈತೆ ನಿಮ್ದೈತೆ?
ಚುಚ್ಚಿದ್ರಂದ್ರೆ ಏನು ಮಾಡ್ತಾರೆ ಚುಚ್ಚಿದ ಮೇಲೆ?
ನಂದು.
ಹ್ಞೂ, ನಿಮ್ದು ಬರ್ಡೇ ನೋಡ್ರಿ, ನಂದೈತೆ ಅಂತ ಹೇಳೋದು.
ನಮಗೆಲ್ಲ ಬೈಯಾಕ ಬರೋರು ತಳ್ಳಗಿರ್ತಾರ, ಹೊಡೆದ್ ಕಳಿಸ್ತಾರ. ಅವ ಪೈಲ್ವಾನ್ ಅದಾನ.
ಅಮ್ಮ ನಿಂದು ಐತೆ?
ನಂದು ಐತೆ.
ನನ್ನ ಮಕ್ಕಳ ಕುಂತಾರ ನೋಡ್ರಿಪ್ಪ ಇಲ್ಲಿ ಬರ್ಡೇ.
ಏ ಮಮ್ಮಿ ಮಸ್ತ್ ರೆಡಿ ಆಗ್ಯಾಳ ನೋಡ.
ಬಾ ಮಮ್ಮಿ. ಸರಿ, ಅಜ್ಜಿನೂ ಕರ್ಕೊಂಡು.
ಪಟ್ ಅಂತ ತೋರಿ, ಕುಂದ್ರಿ, ಪಟ್ ಅಂತ ತೋರಿ.
ಅಜ್ಜಿದು ಬರ್ಡೇ.
ಏ ಮಾನು ಸಮು ಅಂಗಿಗೆ ಏನೋ ಹತ್ತೈತೆ ನೋಡಪ್ಪಾಜಿ, ನಿನ್ನ ಅಂಗಿಗೆ ಆಚೆ ಕಡೆ.
ಯಾಕಂದ್ರೆ ಬರ್ಡೇ.
ಇಲ್ಲಿ ಬಾ, ಇಲ್ಲಿ ಚಿನ್ನಿ, ಇಲ್ಲಿ ಬಾ ಅಪ್ಪಾಜಿ, ಇಲ್ಲಿ ಬಾ ಬಂಗಾರ, ಇಲ್ಲಿ ಏನೋ ಹತ್ತೈತೆ.
ಎಲ್ಲಿ?
ಓ, ಅದೇ ಕಟ್ ಮಾಡ್ತೀನಿ ನೋಡ.
ಹಚ್ಚುದಿಲ್ಲ.
ಮ್ಯಾಚ್ ಬಾಕ್ಸ್ ತೊಗೊಂಡು ಹೋಗ್ತೀನಿ.
ನಾನು ಫೋನ್ ವಿಡಿಯೋ ಎರಡು ಸತಿ ವೇಸ್ಟ್ ಆತು.
ಇಲ್ಲಿ ಹಿಡ್ಕೊ, ಹೇಳ್ತೀನಿ ತಡಿ. ಪಟಕನ ಹಿಡ್ಕೊ.
Birthday to you, happy birthday to you, happy birthday to you. ಇಬ್ಬಿಬ್ರು ಅಮ್ಮಾರ್ birthday.
Happy birthday to mummy.
Manu, ನೀನು ಮಮ್ಮಿ ಏನ?
ಚಿಜು.
Happy birthday Chuju. Chuju ಅನ್ನೋದು
ಚಿಜು.
ಫೋಟೋ ಒಬ್ರು ತೆಗೀರೆ.
ಇಲ್ಲ, ವಿಡಿಯೋ ಅಷ್ಟೇ ಮಾಡೇನಿ.
ಅದಾತು, ಈಗ ಇನ್ನು ಕಟ್ ಮಾಡು.
ಹಂಗೆ ಕಸದ ಬುಟ್ಟೆ ಹಾಕು. ಪಟ್ ಪಟ್ ಅಂತ ತಿನ್ನಿಸ.
ಹಾಂ, ಕಟ್ ಮಾಡಕ್ಕೆ ಅವ ಚಾಕು ಹಿಡ್ಕೊಂಡು ಹೋಗ್ಯಾನ.
ಏ ಯಾವ ನೀವು ಚಾಕು ಕೂದಿದ್ಲಿ?
ಮೊಮ್ಮಗ. ಮೊಮ್ಮಗ. ಇಷ್ಟ್ರು ಹಿಡಿಯೋಣಂತ ಇಲ್ಲಿಂದ.
Happy birthday to you.
ಮಸ್ತ್ ಐತ ಇದು ಕೇಕ್ ಇಷ್ಟ.
ಯಾರು?
ಸಾಕು ಬಿಡು, ಎಷ್ಟು ಕಟ್ ಮಾಡ್ತೀವಿ.
ಹ್ಞೂ.
ಇದನ್ ಬೇಕು ನನಗೂ.
ಅದ್ರೊಗ್ರು ಏನಾರ ಒಂದು ಮಾಡಿಬಿಡ್ತಾಳೆ ನಮ್ಮ ಮಮ್ಮಿ.
ಹಾಂ, ಹೌದಿಲ್ಲ.
ಹಾಂ,
ಹ್ಞೂ.
ಚಲೋ ಇಲ್ಲಪ್ಪಾಜಿ, ಹುಳಿ ಐತದಲ್ಲೋ.
ಎಷ್ಟು ಚಂದ ತೆಗ್ಯಾಕತ್ತೀನಿ, ಸಾಕು ಬಿಡು, ಅದನ್ನೇನು ಮಾಡ್ತೀಯ ನಾನು.
ತಡಿ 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 ಚಿನ್ನ, ತಡಿ, ಅಜ್ಜಿಗೆ ತಿನ್ಸುನ್ ತಡಿ. ಹ್ಞೂ, ತಡಿ. ಅವ ಮೊದ್ಲು ಅದನ್ನ ತಕೊಳವ, ತಡಿವ.
ಎದ್ದು ನಿಂತು ಬಿಡ್ತೀಯೇನ ಸುಮ್ಮ?
ಕೈ ಎದ್ದು ನಿಂದ್ರಣ.
ಎದ್ದು ನಿಂತ್ಬಿಡು ಸುಮ್ಮ.
ಎದ್ದು ನಿಂದ್ರ ಮಮ್ಮಿ.
ಎದ್ದು ನಿಂತ್ಬಿಡು ಸೀರೆ.
ನೀನು ಅಡ್ಡ ಮಾಡ್ತೇನೆ.
ನಂದು ನೋಡಂತ.
ಹ್ಯಾಪಿ ಬರ್ಡೇ ಮಮ್ಮಿ. ಇಡೀ ಚಿನ್ನ.
ಹ್ಞೂ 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 ಹಂಗೆ ಕೇಳ್ಕೊಂತೀವಿ.
ನಂದು ಬರ್ಡೇ ಐತಿಲ್ಲ.
ಎತ್ತ ನಿಮ್ಗೆ ಬಾಯಾಗ ಇಟ್ಕೊತಾನ. ಅಲ್ಲಿ ಟಿಶ್ಯೂ ಐತೆ ನೋಡ್ಕೊಡ್ರಿ, ಅಲ್ಲಿ ಟೈಮ್ ಈಗ ಒಂದು.
ಹ್ಯಾಪಿ ಬರ್ಡೇ ಮಾನ್.
ಹ್ಯಾಪಿ ಬರ್ತ್ಡೇ ಮಾ.
ಪಾ ಕೊಡು, ಒಂದು ಪಾ ಕೊಡು.
ಹ್ಯಾಪಿ ಬರ್ಡೇ ರೇ ಭುಜ. ಹ್ಯಾಪಿ ಬರ್ಡೇ ರೇಣುಕಾ.
ಈಗ ಹಚ್ತಾನೆ ನಿಮ್ಗೆ.
ಭುಜ, ಹ್ಯಾಪಿ ಬರ್ಡೇ ರೇಣುಕಾ ಅನ್.
ನಿಲ್ಲಲ್ಲ ಅವ ಒಂದು ಕಡೆ.
ಹ್ಞೂ,
ಎಲ್ಲ ಸುಬಿಯ.
ನಿಮ್ಗೆ ಹೊಳ್ಳಿ ತಿನ್ನಿಸ್ತೀನಿ ಬರ್ರಿ.
ಕಟ್ಟಿಂಗ್ ಭಾರಿ ಆಗತ್ಲೆ ಅವ್ನು. ಅದು ಲಾಸ್ಟ್ ಹಿಂಗೆ ದಾಡಿಸು ಮಾಡಿಸಟ್ಲೆ ಅದಿಲ್ಲ, ಅದೊಂದು ಹಿಂಗೆ ಮಾರ್ಕ್ ಅದಂಗೆ.
ಬಾರ್ಡ್ರ್ ಕೊಟ್ರ ಅದಕ್ಕೆ ಬಾರ್ಡ್ರ್ ಅಂತ.
ನಾನು ಒಂದು ಸ್ವಲ್ಪ ಹಿಡಿದು ಬಿಡ್ತೇನೆ ತಡಿ.
ಫ್ಲ್ಯಾಶ್.
ಅಲ್ಲ, ಅವ್ರು ನಿಮ್ಗೆ ಎಷ್ಟು ಪ್ರೀತಿಲಿ ದೊಡ್ಡ ತುತ್ತು ತಿನ್ಸಾಕ್ ಬಂದಾರ, ನೀವು ಇಷ್ಟ. Happy birthday Renuka.
ಅಲ್ಲ.
ಎಲ್ಲಿ ಫೋಟೋ ತೆಗೀಲಿ ನಾ?
ರೇಣುಕಾ.
ನಾವು ನಡಕ್ಕೆ.
ಹಾಂ.
ತಡಿ ತಡಿ, ಇನ್ನೂ ಫೋಟೋ ಬಂದಿಲ್ಲ ಅದು. ನೋಡ್ತೇನೆ ನಾ ಫಸ್ಟ್.
ಒಲ್ಲೆಪ್ಪ, ನೀನ ತಿನ್ನು.
ಬಂದ್ವಾಳ ತಡಿ ನಾಳೆ.
ರೀ, ಯಾಕ?
ಹ್ಞೂ, ಮಾಡ್ಕೋಬೇಕಷ್ಟ.
ಅಲ್ಲಿ ಫೋಟೋ.
ಮಮ್ಮಿ, ಇಲ್ಲಿ ನೋಡು.
ಅಲ್ಲಿ ನೋಡ್ರಿ ಫೋಟೋಕ್ಕೆ, ವಿಡಿಯೋ ಬೇಡ.
ಆಕೆ ಫುಲ್ ಶಾಕ್ ನಿಂತು ಬಿಟ್ಟಿರ್ತಾಳೆ. Happy birthday.
ಅಲ್ಲಿ ಇನ್ನೊಂದು.
Thank you. ನಿನ್ ಬದ್ಲಿ ಅನ್ನಲ್ಲ ನಂಬರ್.
ಅಲ್ಗಾಡ್ಬೇಡ್ಲಿ, ಫ್ಲಾಶ್ ಇದಾಗ್ಬಿಟ್ಟಿದ್ರಾಗ. ಏನು?
ನಂದು ಅಜ್ಜಿದು ಬರ್ಡೇ.
ನಿಮ್ಮ ಬರ್ಡೇಗೆ ಕೇಕ್ ತಂಬರ್ತೀವಿ ಅವಾಗ.
ನೋಡ್ರಿ ಇಲ್ಲೇ.
ತಡಿ, ಫೋಟೋ ತಗೊಳಕತ್ತ.
ಮಮ್ಮಿದ ಮುಗಿದು ಹೋಗೈತೆ ಆಲ್ರೆಡಿ.
ಎಲ್ಲಿ ಹೋಗ್ತದೆ? ಹಾಂ, ನಮ್ಮ ತಮ್ಮ ಲೇಟಾಗಿ ಬಂದ, ಬಟ್ ಕೇಕ್ ತೊಗೊಂಬಂದಾನ. ಲೇಟಾಗಿ ಬಂದ ನೋಡ್ರಿ ಇವ.
ಆಕಿ ವಿಡಿಯೋ ಮಾಡತ್ತಲ್ಲ, ಕುಡಿತೀನಿ.
Happy birthday to you, happy birthday to you, happy birthday to you Renuka, happy birthday to you.
ಬಿಸಿಲಪ್ಪ
ನಿಮ್ಮ ಮಮ್ಮಿ ಕೈಯಾಗ ಒಂದು ಸ್ವಲ್ಪ ಕೊಡ.
ಹಿಡ್ಕೊಳ್ಳ, ಹಿಡ್ಕೊಳ್ಬಿಡ.
ಹ್ಞೂ.
ಇಲ್ಲ ಅಕ್ಕ, ಮುಗ್ದಿದೆ.
ವಿಡಿಯೋ ಮಾಡತ್ತೇನೆ.
ಅಮ್ಮ, ಹಿಡಿದು ಬಿಡುಮ.
ಸೊ ನೋಡ್ರಿ, ಈ ಥರ ಬರ್ಡೇ ಅಂತೂ ಸೆಲೆಬ್ರೇಷನ್ ಮಾಡಿಕೊಂಡೆ. ಫಸ್ಟ್ ಒಂದು ನಮ್ಮ ಮನೆಯವ್ರು ಕೇಕ್ ತೊಗೊಂಬಂದಿದ್ರು, ಅದಾದಮೇಲೆ ನಮ್ಮ ತಮ್ಮನೂ ಕೇಕ್ ತೊಗೊಂಬಂದ. ಸೊ ಬರ್ಡೇ ಮಸ್ತ್ ಅಂದ್ರೆ ಮಸ್ತ್ ಆತು. ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಂಡ್ವಿ ಫ್ಯಾಮ್ಲಿ ಜೊತೆ. ಸೊ ಈ ಲಾಗ್ನ ಯಾರೆಲ್ಲ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಆಗದೆ ನೋಡಾತ್ತೀರಿ, ಫಸ್ಟ್ ಸಬ್ಸ್ಕ್ರೈಬ್ ಆಗ್ರಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. ಸೊ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಲಾಗ್ ಆಲ್ಮೋಸ್ಟ್ ಒಂದು ಸ್ವಲ್ಪ ಲೇಟಾಗಿ ಹಾಕೀನಿ, ಸೊ ಅದಕ್ಕೆ ಕ್ಷಮೆ ಇರಲಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. Thank you so much. Good night all.